Hi friends, welcome back to my channel. ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ಇದೇನಪ್ಪ ಅಂದ್ರೆ ಆ್ಯನ್ಯುವಲ್ ಡೇ ಫಂಕ್ಷನ್ ಇದು. ನನ್ನಿಬ್ಬರು ಮಕ್ಕಳು ಈ ಸ್ಕೂಲಲ್ಲೇ ಓದ್ತಾರೆ. ಇದು C B S C school Saraswati Vidyaniketan ಅಂತ ಹೇಳಿ ತ್ರಿಶೂರ್ ಡಿಸ್ಟ್ರಿಕ್ನೊಳಗೆ ಬರುತ್ತೆ. ಈ ಸ್ಕೂಲ್ನೊಳಗೆ ಈ ಆ್ಯನ್ಯುವಲ್ ಡೇ ಭಾಳ ವಿಶೇಷದ ವಿಶೇಷ ಇತ್ತು. ಏನಂದ್ರೆ ಇಪ್ಪತ್ತೈದು ವರ್ಷ ಆತು ಆ ಸ್ಕೂಲ್ ಸ್ಟಾರ್ಟ್ ಆಗಿ. ಇಪ್ಪತ್ತೈದು ವರ್ಷದ್ದು ಆ್ಯನ್ಯುವಲ್ ಡೇ ಅದು ಭರ್ಜರಿ ಆಚರಣೆ ಇತ್ತು. ಈ ಫಂಕ್ಷನಿಗೆ ರಾಜ್ಯಪಾಲರು ಗೆಸ್ಟಾಗಿ ಬಂದಿದ್ದರು. ಆಮೇಲೆ ನಾವು ಮುಂಜಾನೆ ಎಂಟುವರೆಗೆ ಹೋದ್ವಿ. ಹೋದವರು ರಾತ್ರಿ ಹನ್ನೆರಡು ಗಂಟೆ ಆತು ನಾವು ವಾಪಸ್ ಮನೆಗೆ ಬರ್ಬೇಕಂದ್ರೆ. ಮಧ್ಯಾಹ್ನ ಊಟ, ಆಮೇಲೆ ಸಾಯಂಕಾಲ ಸ್ನ್ಯಾಕ್ಸ್, ರಾತ್ರಿ ಊಟ ಎಲ್ಲ ಅಲ್ಲೇ ವ್ಯವಸ್ಥೆ ಮಾಡಿದ್ರು ಅವರು. ಭಾಳ ಚಲೋ ಆತು function.
Extend a warm welcome to the Honorable Governor of Kerala, Sri Arif Mohammed Khan. A proud moment to witness. Our Honorable Governor of Kerala, Sri Arif Mohammed Khan, strides towards our Bharat Mata Mandapam for lighting the lamp.
അദ്ദേഹത്തിന്റെ സ്ഥിരോത്സാഹം നമുക്ക് എല്ലാം മാതൃക ആണ്. സരസ്വതി വിദ്യാനികേതൻ സ്കൂളിന്റെ മാനേജർ ആയ അദ്ദേഹത്തിന്റെ കൃതികൾ.
ನೋಡ್ರಿ, ರಾಜ್ಯಪಾಲರನ್ನ ಇಷ್ಟು ಹತ್ತಿರದಿಂದ ನಾನು ನೋಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಇದು ಒಂದು ಸೌಭಾಗ್ಯ ಅಂತ ಹೇಳಬೇಕು. ಆ ಸ್ಕೂಲ್ ಮ್ಯಾನೇಜ್ಮೆಂಟಿಗೆ ಸ್ಪೆಷಲ್ thanks ಹೇಳಬೇಕು. ಆಮೇಲೆ ರಾಜ್ಯಪಾಲರು ಭಾಳ ಅಂದ್ರೆ ಭಾಳ ಸರಳ ವ್ಯಕ್ತಿಯಾಗಿ ಕಾಣ್ ಕಂಡ್ರು. ಯಾಕಂದ್ರೆ ಒಂಚೂರು ಅಹಂಕಾರ ಇಲ್ಲ, ಏನಿಲ್ಲ. ಎಲ್ಲರ ಜೊತೆ ಅಷ್ಟು ಮಿಂಗಲ್ ಆಗಿ ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಟ್ಟು ಕೊಟ್ಟು ಎಲ್ಲರ ಜೊತೆ ಅಷ್ಟು ನಕ್ಕೊಂತ ಅವರು ಮಾತಾಡಿದರು. ಹೇಳ್ತೀವಲ್ಲ, ತುಂಬಿದ ಕೊಡ ಯಾವಾಗಲೂ ತುಳ್ಕಂಗಿಲ್ಲ ಅಂತ ಹೇಳಿ, ಅಂತಹ ಒಂದು ವ್ಯಕ್ತಿತ್ವನ ಅವರಲ್ಲಿ ನಾನು ಕಂಡೆ.
ನೋಡ್ರಿ, ಮುಂಜಾನಿಂದ ಸ್ಕೂಲ್ನೊಳಗೆ ಸಾಕಷ್ಟು ಪ್ರೋಗ್ರಾಮ್ಗಳನ್ನು ಅವರು ಅರೇಂಜ್ ಮಾಡಿದ್ರು. ಫಸ್ಟ್ ಟೀಚರ್ಸಿಂದ welcome song ಇತ್ತು, ಸ್ಟೂಡೆಂಟ್ಸಿಂದನೂ welcome song ಇತ್ತು. ಆಮೇಲೆ ಪೇರೆಂಟ್ಸಿಂದನೂ ಪ್ರೋಗ್ರಾಮ್ಗಳಿದ್ದು. ಅಂದ್ರೆ ಈ ಸ್ಕೂಲ್ನೊಳಗೆ ಒಂದು ವಿಶೇಷ ಏನಂದ್ರೆ ರೀ, ಎಲ್ಲ ಪ್ರೋಗ್ರಾಮ್ನೊಳಗು ಪೇರೆಂಟ್ಸನ್ನ ಅವರು ಪಾರ್ಟಿಸಿಪೇಟ್ ಮಾಡಕ್ಕೆ ಅವರು ಒಂದು ಅವಕಾಶವನ್ನು ಕೊಡ್ತಾರೆ. ಬೇರೆ ಸ್ಕೂಲ್ನಾಗ ಅಂದ್ರೆ ನಾನು ನೋಡಿದ ಪ್ರಕಾರ ಪೇರೆಂಟ್ಸ್ ಫೀಸ್ ಕೊಡೋದು, ಆಮೇಲೆ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಆಗೋದು, ಹೋಗ್ಬಿಡೋದು ಇಷ್ಟ ಇರುತ್ತೆ. ಜಾಸ್ತಿ ಅವರು ಸ್ಕೂಲ್ ಮ್ಯಾನೇಜ್ಮೆಂಟ್ನೊಳಗೆ ಅದು ಮಿಂಗಲ್ ಆಗಂಗಿಲ್ಲ. ಆದ್ರೆ ಈ ಸ್ಕೂಲ್ನಾಗ ಮಾತ್ರ ಎಲ್ಲ ಪ್ರತಿಯೊಂದು ಫಂಕ್ಷನ್ನೊಳಗೆ, ಮೀಟಿಂಗ್ನೊಳಗೆ ಅವ್ರು ಸಪ್ರೇಟ ಒಂದು ಮಾತೃಭಾರತಿ ಸಮಿತಿ ಅಂತ ಮೀಟಿಂಗ್ ಐತಿ, ಆಮೇಲೆ ಕಮಿಟಿ ಐತಿ. ಹಾಗಾಗಿ ಎಲ್ಲದ್ರೊಳಗೂ ಸ್ಕೂಲ್ ಪ್ರತಿಯೊಂದು ಆ್ಯಕ್ಟಿವಿಟಿ ಒಳಗೂ ಪೇರೆಂಟ್ಸನ್ನು ಅವರು ಇನ್ವಾಲ್ವ್ ಮಾಡಿಕೊಂಡು ಫಂಕ್ಷನನ್ನು ಮಾಡ್ತಾರೆ. ಆಮೇಲೆ ಮಕ್ಕಳ ಡಾನ್ಸ್ ಅದು ಸಾಯಂಕಾಲದಿಂದ ಸ್ಟಾರ್ಟ್ ಆತು. ಅಷ್ಟರವರೆಗೂ ಹುಡುಗರಿಗೆ ಮಾತ್ರ ಒಂಚೂರು ಟಯರ್ಡ್ನೆಸ್ ಇದ್ದಿದ್ದಿಲ್ಲ. ಯಾವಾಗಲೂ ಅವರು ಈ ಡಾನ್ಸ್, ಮೇಕಪ್ ಹಾಗಾಗಿ ಅದ್ರೊಳಗೆ ಬಹಳ ಆ್ಯಕ್ಟಿವ್ ಇದ್ದರು. ನನ್ನ ಮಕ್ಕಳು ಇಬ್ಬರು ಮೇಕಪ್ ಮಾಡ್ಕೊಂಡವರು ಡಾನ್ಸ್ ಇದಕ್ಕಾಗಿ ಕುಂತಿದ್ರು. ಆಮೇಲೆ ಭಾಳ ಅಂದ್ರೆ ಭಾಳ ಸ್ಟೂಡೆಂಟ್ಸ್ ಅದಾರ ಇಲ್ಲೇ, ಒಂದು ಎಂಟುನೂರು ಒಂಬೈನೂರು ಸ್ಟೂಡೆಂಟ್ಸ್ ಅದಾರ. ಹಾಗಾಗಿ ಎಲ್ಲ ಸ್ಟೂಡೆಂಟ್ಸ್ ಪಾರ್ಟ್ಸ್ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು ಡಾನ್ಸ್ನೊಳಗೆ. ಹೀಗಾಗಿ ಒಂದೊಂದು ಡಾನ್ಸ್ನೊಳಗೆ ಜಾಸ್ತಿ ಜಾಸ್ತಿ ಹುಡುಗರ್ನ ತೊಗೊಂಡು ಡಾನ್ಸ್ ಅವ್ರು ಅರೇಂಜ್ ಮಾಡಿದ್ರು. ಅಂದ್ರೆ ಒಬ್ಬ ಸಿಂಗಲ್ ಸಿಂಗಲ್ ಡಾನ್ಸ್ ಅಂದ್ರೆ ಭಾಳ ಟೈಮ್ ಹಿಡಿತೈತಲ್ರಿ, ಹಾಗಾಗಿ ಗ್ರೂಪ್ ಡ್ಯಾನ್ಸ ಭಾಳ ಅವ್ರು ಪ್ರಿಫರೆನ್ಸ್ ಕೊಟ್ಟಿದ್ರು. ಹಾಗಾಗಿ ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ವರೆಗೂ ಸ್ಟೂಡೆಂಟ್ಸ್ ಎಲ್ಲ ಇದ್ರೊಳಗೂ ಪಾರ್ಟಿಸಿಪೇಟ್ ಮಾಡಿದ್ರು. ನನಗಂತೂ ನಮ್ಮ ಬಾಲ್ಯದ ಆ್ಯನ್ಯುವಲ್ ಡೇ ಆಚರಣೆ ಮಾಡಿದ ನೆನಪು ಬಂತು. ಆದ್ರೆ ಇಷ್ಟು ಗ್ರ್ಯಾಂಡಾಗಿ ಇಲ್ಲ ಅಂದರು ನಮ್ಮದೆಲ್ಲ ಗೌರ್ಮೆಂಟ್ ಶಾಲೆ, ಹಾಗಾಗಿ ಮಾಡ್ತಿದ್ವಿ. ಅದೆಲ್ಲ ನನಗೆ ನೆನಪು ಬಂತು, ಹಳೆಯ ನೆನಪುಗಳೆಲ್ಲ ಬಂತು. ನೋಡಿರಿ, ನಾವು ಎಲ್ಲೇ ಜೀವನ ಮಾಡ್ತೀವಿ, ಎಲ್ಲೇ ಇರ್ತೀವಿ ಅಂದರೂ ಅದು ನಮಗೊಂದು ಯೋಗ ಅಂಥೇಳಿ ನಾನು ಭಾವಿಸ್ತೀನಿ. ಅದು ಎಲ್ಲ ತೀರ್ಮಾನ ಮಾಡವು ಭಗವಂತ. ಆ ಭಗವಂತ ತೀರ್ಮಾನ ಮಾಡ್ದಂಗೆ ನಮ್ಮ ಜೀವನ ಹೊಕ್ಕಿರುತ್ತೆ. ಇದ್ದಿದ್ರೊಳಗೆ ಸಂತೋಷ ಪಡಬೇಕು. ಎಲ್ಲಿರ್ತೀವಿ ಅದೇ ನಮ್ಮೂರು, ಆಮೇಲೆ ಅವರೇ ನಮ್ಮ ಮಂದಿ ಮಕ್ಳು ಅಂಥೇಳಿ ನಾವು ಹೋದ್ವಿ ಅಂದ್ರೆ ನಾವು ಯಾವಾಗಲೂ ಹ್ಯಾಪಿಯಾಗಿರ್ತೀವಿ. ಮತ್ತೇನಂದ್ರೆ ಲೈಫ್ನೊಳಗೆ ಒಂದೊಂದು ಸಿಚುವೇಶನ್ ನಮ್ಗೆ ಹೊಸದಾಗಿ ಇರುತ್ತೆ. ಅದೆಲ್ಲದೂ ನಮ್ಮ ಲೈಫ್ನೊಳಗೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ವಿ ಅಂದ್ರೆ ನಾವು ಯಾವಾಗಲೂ ಹ್ಯಾಪಿಯಾಗಿರ್ತೀವಿ, ಸಂತೋಷವಾಗಿರ್ತೀವಿ. ಎಷ್ಟೋ ಧೈರ್ಯದಿಂದ ಇದ್ದರೂ ಸಹಿತ ಒಂದೊಂದು ಸಲ ಮನಸ್ಸಿಗೆ ಬೇಜಾರಾಗುತ್ತೆ ರೀ. ಯಾಕಂದ್ರೆ ನನ್ನ ಚಾನಲಿಂದ ನನ್ನ ಚಾನಲಿಗೆ subscriber ಜಾಸ್ತಿ ಆಗಾಕತ್ತಿಲ್ಲ, views ಜಾಸ್ತಿ ಆಗಾಕತ್ತಿಲ್ಲ. ಒಂದು ವರ್ಷದ ಮ್ಯಾಲೆ ಆತು, ಒಂದು ವರ್ಷದಿಂದ ನಾ ಭಾಳ ಕಷ್ಟಪಟ್ಟು ವೀಡಿಯೋ ಎಲ್ಲ ಹಾಕ್ತೀನಿ, ಆದರೂ subscriber views ಜಾಸ್ತಿ ಆಗತ್ತಿಲ್ಲ. ನನಗಿಂತ ಹಿಂದೆ ಬಂದಂತಹ ಚಾನಲ್ಗಳು ಎರಡು ಮೂರು ತಿಂಗಳದೊಳಗೆ ಅಷ್ಟು ಚಾನಲ್ಗಳು ಏನು ಅದಾವೆ ರೀ, ಅಷ್ಟು subscriber ಜಾಸ್ತಿ ಆದವು, ವ್ಯೂಸು ಜಾಸ್ತಿ ಆದವು. ಆದ್ರೆ ಯಾಕೆ ಹಿಂಗೆ ಆಗತೈತಿ, ಎಲ್ಲಿ ನನಗೆ ಮಿಸ್ಟೇಕ್ ಆತು ಅಂಥೇಳಿ ಯಾವಾಗಲೂ ನನಗೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಆದರೂ ಎಲ್ಲೋ ಒಂದು ಕಡೆ ಒಂದು ಹೋಪ್ ಐತಿ, ಒಂದು ಒಂದಿಲ್ಲ ಒಂದಿನ ನನ್ನ ಚಾನಲ್ subscriber ಜಾಸ್ತಿ ಆಗ್ತಾರೆ, ವ್ಯೂಸು ಜಾಸ್ತಿ ಆಗ್ತಾರೆ ಅಂಥೇಳಿ ಅವರು ಹೋಪ್ ಐತ್ರಿ ನನಗೆ. ಹಾಗಾಗಿ ನಾನು ಮತ್ತೆ ವೀಡಿಯೋ ಮಾಡ್ತೀನಿ, ವೀಡಿಯೋ ಹಾಕ್ತೀನಿ. ಯಾರು ಹೊಸದಾಗಿ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಹೊಸ ವೀಡಿಯೋಸ್ನಾಗೆ ನಾನು ಸಿಗ್ತೀನಿ. ನಮಸ್ಕಾರ.